ನಮಸ್ಕಾರ, ನಾನು ಮಧುರಶ್ರೀ, ಕನ್ನಡ ಸಹಾಯಕ ಪ್ರಾಧ್ಯಾಪಕಿ, ಕರ್ನಾಟಕ ವಿಶ್ವವಿದ್ಯಾಲಯದ ಬಿ ಎ ಪ್ರಥಮ ವರ್ಷದ ಐಚ್ಛಿಕ ಕನ್ನಡದ ಪತ್ರಿಕೆಯಾಗಿರುವಂತಹ ಪ್ರಾಚೀನ ಕನ್ನಡ ಸಾಹಿತ್ಯ ಚರಿತ್ರೆ. ಇದರಲ್ಲಿ ಐದನೆಯ ಘಟಕದಲ್ಲಿ ಕೆಲವೊಂದಷ್ಟು ಪ್ರಾತಿನಿಧಿಕ ಚಂಪು ಕವಿಗಳನ್ನು ಅಧ್ಯಯನಕ್ಕೋಸ್ಕರ ಇಟ್ಟಿದ್ದಾರೆ. ಇದರಲ್ಲಿ ನಾವು ಇವತ್ತಿನ ತರಗತಿಯಲ್ಲಿ ರತ್ನತ್ರಯರಲ್ಲಿ ಎರಡನೆಯವನಾಗಿರುವಂತಹ ಪೊನ್ನನನ್ನು ಕುರಿತು ಅಧ್ಯಯನವನ್ನು ಮಾಡೋಣ. ಪೊನ್ನನ ಜೀವನ ವಿಚಾರವನ್ನು ತಿಳಿದುಕೊಳ್ಳೋಣ, ಹಾಗೆ ಪೊನ್ನನ ಕೃತಿಗಳನ್ನು ಕುರಿತು ಇವತ್ತಿನ ತರಗತಿನಲ್ಲಿ ತಿಳ್ಕೊಳ್ಳೋಣ, ಹಾಗೆ ಪೊನ್ನನ ವೈಶಿಷ್ಟ್ಯವನ್ನು ನಾವು ತಿಳಿದುಕೊಳ್ಳುವಂತಹ ಒಂದು ಕೆಲಸವನ್ನು ಈ ತರಗತಿನಲ್ಲಿ ಮಾಡೋಣ. ನಾನು ಮೊದಲೇ ಹೇಳ್ದಂಗೆ ರತ್ನತ್ರಯರಲ್ಲಿ ಎರಡನೆಯವನು ಪೊನ್ನ. ಇವನ ಕಾಲ ಕ್ರಿಸ್ತಶಕ ಒಂಬೈನೂರ ಐವತ್ತು ಅಂತ ಹೇಳಿಬಿಟ್ಟು ವಿದ್ವಾಂಸರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಅಂದರೆ ಮೂರನೇ ಕೃಷ್ಣ ಅವನ ಆಸ್ಥಾನದಲ್ಲಿ ಪೊನ್ನ ಇರ್ತಾನೆ. ಮೂರನೇ ಕೃಷ್ಣನ ಕಾಲ ಕ್ರಿಸ್ತಶಕ ಒಂಬೈನೂರ ಮೂವತ್ತೊಂಬತ್ತರಿಂದ ಒಂಬೈನೂರ ಅರವತ್ತ ಎಂಟು. ಅವನ ಆಸ್ಥಾನದಲ್ಲಿ ಆಸ್ಥಾನ ಕವಿಯಾಗಿರೋದ್ರಿಂದ ಇವನ ಕಾಲ ಕ್ರಿಸ್ತಶಕ ಸುಮಾರು ಒಂಬೈನೂರ ಐವತ್ತು ಇರಬಹುದು ಅಂತೇಳ್ಬಿಟ್ಟು ವಿದ್ವಾಂಸರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಈ ಅವಧಿನಲ್ಲಿ ಇದ್ದಿರಬಹುದು ಅನ್ನುವಂಥದ್ದು ವಿದ್ವಾಂಸರ ಅಭಿಪ್ರಾಯ. ಇನ್ನು ಇವನು ಸಹ ಪಂಪನ್ ಹಾಗೇನೆ ವೆಂಗಿ ಮಂಡಲದಿಂದ ಬಂದವನು ಇರಬೇಕು. ವೆಂಗಿ ಮಂಡಲದ ವೆಂಗಿಪುಳು ಅಥವಾ ಪುಂಗನೂರು ಅನ್ನುವಂಥದ್ದು ಇವನ ಒಂದು ಸ್ಥಳ ಆಗಿರಬಹುದು ಅಂತ ವಿದ್ವಾಂಸರ ಅಭಿಪ್ರಾಯ ಪಟ್ಟಿದ್ದಾರೆ. ಇವನು ತನ್ನ ಕೃತಿಗಳಲ್ಲಿ ತನ್ನ ವೈಯಕ್ತಿಕ ವಿಚಾರಗಳನ್ನು ಹೆಚ್ಚಿಗೆ ಹೇಳ್ಕೊಂಡಿಲ್ಲ, ಆತ್ಮಚರಿತ್ರೆಯನ್ನು ಹೆಚ್ಚು ಹೇಳಿಲ್ಲ. ಕೇವಲ ತನ್ನ ಕೃತಿನಲ್ಲಿ ಆತ್ಮ ಪ್ರಶಂಸೆಯನ್ನು ಮಾಡಿಕೊಂಡಿದ್ದಾನೆ ಹೊರತು ತನ್ನ ಹೆಂಡತಿ ಮಕ್ಕಳ ವಿಚಾರವಾಗಿ ಹೆಚ್ಚಿನ ಮಾಹಿತಿಯನ್ನು ಅವನೇನು ಹೇಳೇ ಇಲ್ಲ. ಹಾಗಾಗಿ ಅವನ ಪತ್ನಿಯರ ವಿಚಾರ ಅದೆಲ್ಲ ತಿಳಿದು ಬಂದಿಲ್ಲ. ಬಹುಶಃ ಅವನು ಅವನಿಗೆ ಒಂದು ಕುರುಳುಗಳ ಸವಣ ಅಂತ ಹೇಳಿಬಿಟ್ಟು ಬಿರುದು ಇರೋದನ್ನು ನೋಡಿದ್ರೆ ಬಹುಶಃ ಸನ್ಯಾಸಿನೂ ಆಗಿರಬಹುದೇನೋ ಅವನು ಅಂತ ಹೇಳ್ಬಿಟ್ಟು ವಿದ್ವಾಂಸರ ಅಭಿಪ್ರಾಯ ಪಟ್ಟಿದ್ದಾರೆ. ನಾನು ಮೊದಲೇ ಹೇಳ್ದಂಗೆ ರಾಷ್ಟ್ರಕೂಟರ ಮೂರನೇ ಕೃಷ್ಣನ ಆಸ್ಥಾನದಲ್ಲಿ ಪೊನ್ನ ಆಸ್ಥಾನ ಕವಿ ಅಷ್ಟೇ ಅಲ್ಲದೆ ಪಂಡಿತನೂ ಸಹ ಆಗಿರ್ತಾನೆ. ಅವನು ಉಭಯ ಭಾಷಾ ಪಂಡಿತ, ಅಂದರೆ ಸಂಸ್ಕೃತ ಭಾಷೆಯ ಜ್ಞಾನವೂ ಸಹ ಪೊನ್ನನಿಗೆ ಇತ್ತು. ಆ ಪೊನ್ನನ ಕವಿತಾ ಶಕ್ತಿಯನ್ನು ಮೆಚ್ಚಿದಂತಹ ದೊರೆ ಮೂರನೇ ಕೃಷ್ಣ ಅವನಿಗೆ ಕವಿಚಕ್ರವರ್ತಿ ಅನ್ನುವಂತಹ ಬಿರುದನ್ನು ನೀಡಿರ್ತಾನೆ. ಕವಿಚಕ್ರವರ್ತಿಗಳಲ್ಲಿ ಮೊದಲನೆಯವನೇ ಪೊನ್ನ. ಯಾಕೆ ಅಂದರೆ ಪಂಪನ ಆಶ್ರಯದಾತನಾಗಿರುವಂತಹ ಅರಿಕೇಸರಿ ಸಾಮಂತ ರಾಜ ಆಗಿದ್ದರಿಂದ ಪಂಪನಿಗೆ ಕವಿಚಕ್ರವರ್ತಿ ಅನ್ನುವಂತಹ ಬಿರುದು ಇಲ್ಲ. ಈ ಈ ರತ್ನತ್ರಯ ಅನ್ನುವಂತಹ ಬಿರುದು ಜೊತೆಗೆ ಕವಿಚಕ್ರವರ್ತಿ ಅನ್ನುವಂತಹ ಬಿರುದಲ್ದಲೇನೆ ಇವನು ಉಭಯ ಭಾಷಾ ಪಂಡಿತನಾಗಿರೋದ್ರಿಂದ ಉಭಯ ಕವಿ ಚಕ್ರವರ್ತಿ ಅಂತ, ವಿಜಯ ಕವಿ ಅಂತ, ಸರ್ವದೇವ ಕವೀಂದ್ರ, ಹಾಗೂ ಸೌಜನ್ಯ ಕಂದಾಂಕುರ ಅನ್ನುವಂತಹ ಬಿರುದುಗಳ ಬಿರುದುಗಳು ಸಹ ಪೊನ್ನನಿಗೆ ಇದ್ವು ಅನ್ನುವಂಥದ್ದು ತಿಳಿದು ಬರುತ್ತೆ. ನಾನು ಮೊದಲೇ ಹೇಳ್ದಂಗೆ ಪೊನ್ನ ತಾನೊಂದು ಧಾರ್ಮಿಕ ಕಾವ್ಯವನ್ನು ರಚನೆ ಮಾಡಿದ್ದಕ್ಕೋಸ್ಕರವಾಗಿ ತನಗೆ ಕುರುಳ್ಗಳ ಸವಣ ಅನ್ನುವಂತಹ ಬಿರುದಿತ್ತು ಅಂತ ಹೇಳಿಬಿಟ್ಟು ಅವನು ಹೇಳ್ಕೊಂಡಿದ್ದಾನೆ. ಕುರುಳ್ಗಳ ಸವ ಸವಣ ಅಂದರೆ ಕೂದಲಿರುವಂತಹ ಒಂದು ಮುನಿ, ಜೈನ ಮುನಿ. ಜೈನ ಮುನಿಗಳು ಕೂದಲಿರಲ್ಲ, ಆದರೆ ನಾನು ಕೂದಲಿರುವಂತಹ ಮುನಿ ಅನ್ನುವಂಥ ಅರ್ಥದಲ್ಲಿ ಅವನು ನನಗೆ ಕುರುಳ್ಗಳ ಸವಣ ಅನ್ನುವಂತಹ ಒಂದು ಬಿರುದಿತ್ತು ಅಂತ ಹೇಳ್ತಾನೆ. ಇನ್ನು ಪೊನ್ನನ ಕೃತಿಗಳು, ಅವನು ನಾಲ್ಕು ಕೃತಿಗಳನ್ನು ರಚಿಸಿರುವುದಾಗಿ ತಿಳಿದು ಬರುತ್ತೆ. ಆದರೆ ಅದರಲ್ಲಿ ಎರಡು ಕೃತಿಗಳು ಮಾತ್ರ ಲಭ್ಯವಿರುವಂಥದ್ದು. ಮೊದಲನೇದು ಶಾಂತಿ ಪುರಾಣ ಅಥವಾ ಶಾಂತಿನಾಥ ಪುರಾಣ ಅನ್ನುವಂಥ ಒಂದು ಕೃತಿ. ಮತ್ತೊಂದು ಭುವನೈಕ ರಾಮಾಭ್ಯುದಯ ಅಥವಾ ಭುವನೈಕ್ಯ ರಾಮಾಭ್ಯುದಯ ಅನ್ನುವಂಥದ್ದು. ಅಲ್ಲಿ ಮಾ ಮಕೆಳಿ ಮಾ ಆಗಬೇಕು. ಹಾಗೆ ಇನ್ನೊಂದು ಜಿನಾಕ್ಷರ ಮಾಲೆ ಅನ್ನುವಂತಹ ಒಂದು ಕೃತಿ. ಹಾಗೆ ಅವನು ಉಭಯ ಚಕ್ರವರ್ತಿ ಆಗಿರುವ ಅಂತಹ ಬಿರುದು ಇದ್ದದ್ದನ್ನು ನೋಡಿದ್ರೆ ಅವನು ಸಂಸ್ಕೃತ ಭಾಷೆಯಲ್ಲಿಯೂ ಕೃತಿ ರಚನೆ ಮಾಡಿರಬಹುದು. ಅವನ ಗತ ಪ್ರತ್ಯಾಗತ ಕೃತಿನೇ ಸಂಸ್ಕೃತ ಭಾಷೆಯಲ್ಲಿ ಇರಬಹುದು ಅಂತೇಳ್ಬಿಟ್ಟು ವಿದ್ವಾಂಸರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಆದರೆ ಇದರಲ್ಲಿ ಭುವನೈಕ್ಯ ರಾಮಾಭ್ಯುದಯ ಮತ್ತು ಗತ ಪ್ರತ್ಯಾಗತ ಈ ಎರಡೂ ಕೃತಿಗಳು ಸಹ ಸಿಕ್ಕಿಲ್ಲ. ಶಾಂತಿ ಪುರಾಣ ಮತ್ತು ಜಿನಾಕ್ಷರ ಮಾಲೆ ಮಾತ್ರ ಲಭ್ಯವಾಗಿರುವಂಥದ್ದು. ಈ ಜಿನಾಕ್ಷರ ಮಾಲೆ ಒಂದು ಜೈನ ಧಾರ್ಮಿಕ ಕೃತಿಯಾಗಿರುವಂಥದ್ದು. ಇದರಲ್ಲಿ ಜಿನಸ್ತುತಿಯನ್ನು ಮಾಡಿರುವಂತಹ ಮೂವತ್ತಾರು ಕಂದ ಪದ್ಯಗಳು ಈ ಕೃತಿನಲ್ಲಿ ಇದೆ. ಅದರಲ್ಲೆಲ್ಲ ಜಿನಸ್ತುತಿ ಮಾಡಿರುವಂಥದ್ದು ಕಕಾರದಿಂದ ಅಂದರೆ ಕ ಅಕ್ಷರದಿಂದ ಹಿಡಿದು ಳ ಅಕ್ಷರದವರೆಗೆ ಒಂದೊಂದು ಅಕ್ಷರದಿಂದ ಒಂದೊಂದು ಪದ್ಯ ರಚನೆಯನ್ನು ಮಾಡಿಕೊಂಡು ಹೋಗಿರುವಂಥದ್ದು. ಇದರಲ್ಲಿ ಪೊನ್ನನ ಚಾತುರ್ಯತೆಯನ್ನು ನಾವು ಗುರುತಿಸಬಹುದಾಗಿದೆ. ಪೊನ್ನನ ಇನ್ನೊಂದು ಕೃತಿ ಭುವನೈಕ್ಯ ರಾಮಾಭ್ಯುದಯ ಅಥವಾ ಭುವನೈಕ ರಾಮಾಭ್ಯುದಯ ಅನ್ನುವಂಥದ್ದು. ಇದು ಒಂದು ಲೌಕಿಕ ಕಾವ್ಯವಾಗಿರಬಹುದು ಅಂತ ವಿದ್ವಾಂಸರ ಅಭಿಪ್ರಾಯ. ಅಂದರೆ ಹೇಗೆ ಪಂಪ ಒಂದು ಲೌಕಿಕ ಕಾವ್ಯ ಮತ್ತೊಂದು ಆಗಮಿಕ ಕಾವ್ಯ ರಚನೆ ಮಾಡ್ದ. ಲೌಕಿಕ ಕಾವ್ಯವಾಗಿರುವಂತಹ ವಿಕ್ರಮಾರ್ಜುನ ವಿಜಯದಲ್ಲಿ ತನ್ನ ಆಶ್ರಯದಾತನಾಗಿರುವಂತಹ ಅರಿಕೇಸರಿಯನ್ನು ಅರ್ಜುನನ ಜೊತೆ ಸಮೀಕರಿಸಿ ಹೋಲಿಸಿರುವ ಹಾಗೆ ಅದೇ ದಾರಿನಲ್ಲಿ, ಅಂದರೆ ಪಂಪ ನಡೆದಂತಹ ದಾರಿನಲ್ಲೇನೆ ಪೊನ್ನನೂ ಸಹ ನಡೆದು ತನ್ನ ಆಶ್ರಯದಾತನಾಗಿರುವಂಥ ಮುಮ್ಮಡಿ ಕೃಷ್ಣನನ್ನು ಈ ಭುವನೈಕ್ಯ ರಾಮಾಭ್ಯುದಯ ಕೃತಿಯ ನಾಯಕನಾಗಿರುವಂತಹ ಶ್ರೀರಾಮ ಅವನ ಜೊತೆ ಹೋಲಿಸಿ ರಚಿಸಿರಬಹುದು ಅಂತ ವಿದ್ವಾಂಸರು ಅಭಿಪ್ರಾಯ ಪಡ್ತಾರೆ. ಮತ್ತು ಇನ್ನು ಕೆಲವು ವಿದ್ವಾಂಸರು ಇಲ್ಲ, ಮುಮ್ಮಡಿ ಕೃಷ್ಣನ ಸಾಮಂತ ಅರಸಾಗಿರುವಂತಹ ಶಂಕರಗಂಡನ ಅನ್ನುವಂಥವನಿಗೆ ಒಂದು ಭುವನೈಕ ರಾಮ ಅಂತ ಬಿರುದಿತ್ತು, ಅವನ ಬಗ್ಗೆ ಬರೆದಿರಬಹುದು ಅಂತ ಹೇಳ್ತಾರೆ. ಆದರೆ ಬಹುತೇಕ ಮಂದಿ ಇಲ್ಲ, ಅವನು ಮುಮ್ಮಡಿ ಕೃಷ್ಣನನ್ನೇ ನಾಯಕನನ್ನಾಗಿ ಇಟ್ಕೊಂಡು, ಅಂದರೆ ನಾಯಕನ ಜೊತೆ, ನಾಯಕನಾಗಿರುವಂಥ ಶ್ರೀರಾಮನ ಜೊತೆ ಹೋಲಿಸಿ ಬರೆದಿರಬಹುದು, ಇದರಿಂದಲೇ ಅವನಿಗೆ ಅವನು ಕವಿ ಚಕ್ರವರ್ತಿ ಅನ್ನುವಂತಹ ಬಿರುದನ್ನು ಕೊಟ್ಟಿರಬಹುದು ಅಂತ ಹೇಳಿಬಿಟ್ಟು ವಿದ್ವಾಂಸರು ಅಭಿಪ್ರಾಯ ಪಟ್ಟಿದ್ದಾರೆ. ಇನ್ನು ಇದಕ್ಕೆ ಇದ್ರದ್ದು ಕೆಲವೊಂದು ಪದ್ಯಗಳು ಕೇಶಿರಾಜನ ಶಬ್ದಮಣಿ ದರ್ಪಣಂನಲ್ಲಿ ಹಾಗೆ ನಾಗವರ್ಮನ ಒಂದು ಕಾವ್ಯಾವಲೋಕನ ಕೃತಿಯಲ್ಲಿ ಉದಾಹರಣೆ ರೂಪವಾಗಿ ಅವರು ಬಳಸ್ಕೊಂಡಿದ್ದಾರೆ. ಅಲ್ಲಿ ಎಲ್ಲೋ ಒಂದು ಕಡೆ ಅವನು ಏನು ಹೇಳಿದಾನೆ ಅಂತಂದರೆ, ತನ್ನ ಈ ಕೃತಿ ಹದಿನಾಲ್ಕು ಆಶ್ವಾಸಗಳುಳ್ಳದ್ದೆಂದು, ಒಂದೊಂದು ಆಶ್ವಾಸಕ್ಕೂ ಹದ್ ಒಂದೊಂದು ಲೋಕಗಳ ಬೆಲೆ, ಅಂದರೆ ಹದಿನಾಲ್ಕು ಆಶ್ವಾಸಗಳಿದೆ, ಅದಕ್ಕೆ ಹದಿನಾಲ್ಕು ಲೋಕಗಳ ಬೆಲೆ ಇದೆ ಅಂತ ಹೇಳ್ಬಿಟ್ಟು ಅವನು ಹೇಳ್ಕೊಂಡಿರುವಂಥದ್ದು ಗೊತ್ತಾಗುತ್ತೆ. ಇನ್ನು ಈ ಆದರೆ ಈ ಕೃತಿ ನಾನು ಮೊದಲೇ ಹೇಳ್ದಂಗೆ ಇದು ಲಭ್ಯವಾಗಿಲ್ಲ. ಇನ್ನು ಪೊನ್ನನ ಲಭ್ಯವಿರುವಂತಹ ಕೃತಿ ಅಂತಂದರೆ ಅದು ಶಾಂತಿ ಪುರಾಣ. ಅದು ಹದಿನಾರನೆಯ ತೀರ್ಥಂಕರನಾಗಿರುವಂತಹ ಶಾಂತಿನಾಥನ ಕಥೆಯನ್ನು ಒಳಗೊಂಡಿರುವಂಥದ್ದು. ಶಾಂತಿ ಪುರಾಣ ಅಥವಾ ಶಾಂತಿನಾಥ ಪುರಾಣ ಅನ್ನುವಂಥ ಹೆಸರು ಇದಕ್ಕೆ ಇರುವಂಥದ್ದು. ಇದು ಚಂಪು ಸಾಹಿತ್ಯದಲ್ಲಿ ಚಂಪು ರೂಪದಲ್ಲಿರುವಂಥದ್ದು. ಇದು ಪೊನ್ನನ ಆಗಮಿಕ ಅಥವಾ ಧಾರ್ಮಿಕ ಕಾವ್ಯ. ಇದರಲ್ಲಿ ಒಟ್ಟು ಹನ್ನೆರಡು ಆಶ್ವಾಸಗಳಿದ್ದಾವೆ. ಆ ಪಂಪ ಪೊನ್ನನ ಸ್ಥಳವಾಗಿರುವಂತಹ ಆ ವೆಂಗಿಮಂಡಲದ ಪುಂಗನೂರಿನಲ್ಲಿ ನಾಗಮಯ್ಯ ಅನ್ನುವಂತಹ ಒಬ್ಬ ಜೈನ ಬ್ರಾಹ್ಮಣ ಇರ್ತಾನೆ. ಆ ನಾಗಮಯ್ಯನಿಗೆ ಇಬ್ಬರು ಮಕ್ಕಳು, ಮಲ್ಲಪ್ಪ ಮತ್ತು ಪುಣ್ಣಿಮಯ್ಯ. ಜೊತೆ ಈ ಪುಣ್ಯ ಮಲ್ಲಪ್ಪ ಮತ್ತು ಪುಣ್ಣಿಮಯ್ಯ ಅನ್ನುವಂತಹ ಮಕ್ಕಳು ಅವರ ಗುರುವಾಗಿರುವಂತಹ ದಿನಚಂದ್ರ ಅನ್ನುವಂಥವನು ಕಾಲವಾದಾಗ, ಮರಣ ಹೊಂದಿದಾಗ ಅವರ ನೆನಪಿಗೋಸ್ಕರವಾಗಿ ಪೊನ್ನನಿಂದ ಈ ಕೃತಿಯನ್ನು ಬರೆಸಿದ್ರು ಅಂತ ಹೇಳ್ಬಿಟ್ಟು ತಿಳಿದು ಬರುತ್ತೆ. ಈ ಮಲ್ಲಪ್ಪಂಗೆ ಒಬ್ಬ ಮಗಳು ಇರ್ತಾಳೆ, ಅವಳು ದಾನ ಚಿಂತಾಮಣಿ ಅಂತ ಬಿರುದನ್ನು ಪಡ್ಕೊಂಡಿರುವಂತಹ ಅತ್ತಿಮಬ್ಬೆ. ಆ ಅತ್ತಿಮಬ್ಬೆ ಪೊನ್ನನ ಈ ಶಾಂತಿ ಪುರಾಣ ಕೃತಿಯನ್ನ ಸಾವಿರ ಪ್ರತಿಯನ್ನ ಮಾಡಿಸಿದ್ಲು. ಸಾವಿರ ಪ್ರತಿಯನ್ನ ಮಾಡಿಸಿ ಅದನ್ನ ಹಂಚಿದ್ಲು ಅನ್ನುವಂಥದ್ದು ನಮಗೆ ಗೊತ್ತಾಗುತ್ತೆ. ಸಾವಿರ ಪ್ರತಿ ಮಾಡಿಸಿ ಅದನ್ನ ಕೆಲವರಿಗೆಲ್ಲ ಹಂಚಿದ್ರು ಅಂತ. ನಾನು ಮೊದಲೇ ಹೇಳ್ದ ಹಾಗೆ ಇದು ಹದಿನಾರನೇ ತೀರ್ಥಂಕರನಾದಂತಹ ಶಾಂತಿನಾಥನ ಜೀವನವನ್ನ, ಅವನ ಜೀವನ ಚರಿತ್ರೆಯನ್ನ ಒಳಗೊಂಡಿರುವಂತಹ ಈ ಒಂದು ಕೃತಿಯಾಗಿರುವಂಥದ್ದು. ಇದರಲ್ಲಿ ಹನ್ನೊಂದು ಭವಾವಳಿ ಭವಾವಳಿಗಳ ಕತೆ. ಭವಾವಳಿ ಅಂದರೆ ಜನ್ಮಾಂತರಗಳ ಕತೆ. ಅನು ಶಾಂತಿನಾಥನಾಗಿ ಹುಟ್ಟೋದಕ್ಕೂ ಮುಂಚೆ ಹಿಂದಿನ ಹನ್ನೊಂದು ಜನ್ಮಗಳ ಕಥೆಯನ್ನು ನಾವಿಲ್ಲಿ ಕಾಣ್ಬೋದಾಗಿರುವಂಥದ್ದು. ಇದಕ್ಕಾಗಿ ಅವನು ಏನು ಮಾಡಿದಾನೆ ಅಂದರೆ, ಈ ಹನ್ನೊಂದು ಜನ್ಮಾಂತರಗಳ ಕಥೆಯನ್ನು ಹೇಳೋದಕ್ಕೋಸ್ಕರವಾಗಿ ಒಂಬತ್ತು ಆಶ್ವಾಸಗಳನ್ನ ಬಳಸ್ಕೊಂಡಿದ್ದಾನೆ. ಇರೋ ಹನ್ನೆರಡು ಆಶ್ವಾಸಗಳಲ್ಲಿ ಒಂಬತ್ತು ಆಶ್ವಾಸಗಳಲ್ಲಿ ಆ ಒಂದು ಭವಾವಳಿಯ ಕತೆ ಇದ್ದು, ಕೊನೆಯ ಮೂರು ಆಶ್ವಾಸದಲ್ಲಿ ಮಾತ್ರ ಶಾಂತಿನಾಥನ ಕಥೆಯನ್ನು ಹೇಳಿರುವಂಥದ್ದನ್ನು ನಾವು ನೋಡ್ತೀವಿ. ಇನ್ನು ಭವಾವಳಿಯನ್ನು ಹೇಳುವಾಗಲೂ ಸಹ ಅವನು ಒಂದನೇ ಜನ್ಮದಿಂದಲೇ ಹೇಳ್ಕೊಂಡು ಹೋಗಿಲ್ಲ. ಮೊದಲು ಆ ಶಾಂತಿನಾಥನ ಆರನೇ ಜನ್ಮ ಆಗಿರುವಂತಹ ಅಪರಾಜಿತನಿಂದ ಕಥೆಯನ್ನು ಶುರು ಮಾಡ್ತಾನೆ. ಕತೆ ಶುರು ಮಾಡಾದ್ಮೇಲೆ ಮುಂದೆ ಬೇರೆ ಬೇರೆ ಪಾತ್ರಗಳ ಮೂಲಕವಾಗಿ ಹಿಂದಿನ ಕಥೆಯನ್ನು ಹೇಳಿಸ್ಕೊಂಡು ಹೋಗಿರುವಂಥದ್ದನ್ನು ನಾವು ನೋಡಬಹುದು. ಇನ್ನು ತನ್ನ ಈ ಕೃತಿಯನ್ನು ಪೊನ್ನ ಪುರಾಣ ಚೂಡಾಮಣಿ ಅಂತ ಹೇಳಿಬಿಟ್ಟು ಕರ್ಕೊಂಡಿದ್ದಾನೆ. ಈ ಒಂದು ಕೃತಿಯನ್ನು ಪುರಾಣ ಚೂಡಾಮಣಿ ಅಂತ ಹೇಳಿಬಿಟ್ಟು ಕರ್ಕೊಂಡಿದ್ದಾನೆ. ಈ ಕಾವ್ಯವನ್ನು ಮೆಚ್ಚಿದಂಥ ಮುಮ್ಮಿಡಿ ಕೃಷ್ಣ ನನಗೆ ಕವಿ ಚಕ್ರವರ್ತಿ ಅನ್ನುವಂತಹ ಬಿರುದನ್ನು ಕೊಟ್ಟ ಅಂತ ಹೇಳ್ಕೊಂಡಿದ್ದಾನೆ. ಕವಿತಾ ವಿಳಾಸಮಂ ಚಕ್ರವರ್ತಿ ತಾನಿರ್ದು ಮೆಚ್ಚೆ ಪೆಸರ್ಗೊಂಡೆರಡುಂ ಕವಿತೆಯೊಳಂ ಉಭಯ ಕವಿ ಚಕ್ರವರ್ತಿಯೇನೆ ನೆಗಳ್ದನ್ ಕುರುಳ್ಗಳ ಸವಣಂ. ಕುರುಳ್ಗಳ ಸವಣ ಆಗಿರುವಂತಹ ನಾನು ಚಕ್ರವರ್ತಿ, ನನ್ನ ಕವಿತೆಯನ್ನು ಮೆಚ್ಚಿದಂಥ ರಾಜ ನನಗೆ ಚಕ್ರವರ್ತಿ ಮತ್ತು ಉಭಯ ಕವಿ ಚಕ್ರವರ್ತಿ ಅಂತ ಹೇಳಿಬಿಟ್ಟು ನನಗೆ ಪ ಗೌರವವನ್ನು ಕೊಟ್ಟ ಅಂತೇಳ್ಬಿಟ್ಟು ಹೇಳ್ತಾನೆ. ಹಾಗೆ ಈ ಕೃತಿನಲ್ಲಿ ಕೆಲವೊಂದು ಕಡೆ ಅವನು ಏನು ಮಾಡಿದ್ದಾನೆ ಅಂತಂದರೆ ಕಾಳಿದಾಸನ ಕೆಲವೊಂದಷ್ಟು ಪದ್ಯಗಳನ್ನು ಭಾಷಾಂತರಿಸಿರುವಂಥದ್ದನ್ನು ನಾವು ನೋಡ್ಬೋದು. ಆದರೆ ತಾನು ಮಾತ್ರ ಅವನು ಏನು ಹೇಳಿದ್ದಾನೆ ಅಂದರೆ ತಾನು ಅಸಗ ಹಾಗೂ ಕಾಳಿದಾಸನಿಗಿಂತ ನೂರು ಪಟ್ಟು ಹೆಚ್ಚಿನವನು ಅಂತೇಳ್ಬಿಟ್ಟು ಹೇಳಿದ್ದಾನೆ. ನೋಡಿ, ಕನ್ನಡ ಕವಿತೆಯೋಳ್ ಅಸಗಂ ನೂರ್ಮಡಿ ರೇಖೆಗಗ್ಗಳಂ. ಕನ್ ನಾನು ಕನ್ನಡ ಕವಿತೆಯಲ್ಲಿ ಅಸಗನಿಗಿಂತ ನೂರು ಪಟ್ಟು ಹೆಚ್ಚು ಅಂತ ಹೇಳಿಕೊಂಡಿದ್ದಾನೆ. ಹಾಗೆ ಸಕ್ಕದ ದೋಳ್, ಸಕ್ಕದ ಅಂತಂದರೆ ಸಂಸ್ಕೃತದಲ್ಲಿ ಮುನ್ನುಳ್ಳ ಮೊದಲಿರುವಂತಹ ಕಾಳಿದಾಸಂಗೆ ಕಾಳಿದಾಸನಿಗೂ ಸಹ ನೂರ್ಮಡಿ ನೂರು ಪಟ್ಟು ಹೆಚ್ಚು ಅಂತ ಹೇಳಿಬಿಟ್ಟು ಅವನು ತನ್ನನ್ನು ತಾನು ಹೊಗಳಿಕೊಂಡಿದ್ದಾನೆ. ಆಯಿತಾ? ಹಿನ್ ತನಗಿಂತ ಹಿಂದೆ ಇದ್ದಂತಹ ಕವಿಗಳನ್ನು ಯಾರನ್ನೂ ಸಹ ತನ್ನ ಕೃತಿಯಲ್ಲಿ ಅವನು ಸ್ಮರಿಸೇ ಇಲ್ಲ, ಯಾರನ್ನೂ ಸಹ ಪೊನ್ನ ತನ್ನ ಕೃತಿಯಲ್ಲಿ ಸ್ಮರಿಸೇ ಇಲ್ಲ. ಆದರೆ ತನ್ನನ್ನು ತಾನು ಮಾತ್ರ ಸಾಕಷ್ಟು ಹೊಗಳಿಕೊಂಡಿರುವಂಥದ್ದನ್ನು ನಾವು ನೋಡಬಹುದಾಗಿದೆ. ಇನ್ನು ಇಲ್ಲಿ ಈ ಒಂದು ಕಾವ್ಯಶಾಸ್ತ್ರದ ದೃಷ್ಟಿಯಿಂದ ಈ ಒಂದು ಕೃತಿನಲ್ಲಿ ಅವನು ಹದಿನೆಂಟು ವರ್ಣನೆಗಳನ್ನು ತಂದಿದ್ದಾನೆ, ಹಾಗೆ ಒಂಬತ್ತು ರಸಗಳನ್ನ ಅವನು ತಂದಿದ್ದಾನೆ. ಅಂದರೆ ಹೇಗೆ ಒಂದು ಇದೊಂದು ಇದೊಂಥರ ಏನು ಅಂತಂದರೆ ಪಂಡಿತ ಕಾವ್ಯ ಅಂತ ಅನ್ನಿಸ್ಕೊಂಡಿರುವಂಥದ್ದು. ಅಲ್ಲಿ ಹದಿನೆಂಟು ವರ್ಣನೆಗಳು ಸಹ ಅವಶ್ಯಕತೆ ಇದೆಯೋ ಇಲ್ವೋ, ಆ ಕೃತಿಗೆ ಬೇಕೋ ಬೇಡವೋ ಅದನ್ನು ಯೋಚನೆ ಮಾಡಿಲ್ಲ. ಆದರೆ ಹದಿನೆಂಟು ವರ್ಣನೆಗಳನ್ನು ಸಹ ಅವನು ತಂದಿದ್ದಾನೆ. ಜೊತೆಗೆ ಒಂಬತ್ತು ರಸಗಳನ್ನು ಸಹ ಅವನು ಬಳಸ್ಕೊಂಡಿದ್ದಾನೆ. ಜೊತೆಗೆ ಚಂದ್ ಉತ್ತಮವಾದಂಥ ಛಂದಸ್ಸಿನಿಂದ ಅಲಂಕಾರದಿಂದ ಪ್ರೌಢವಾಗಿರುವಂತಹ ಒಂದು ಕಾವ್ಯ ಬಂಧ ಆಗಿರುವಂಥದ್ದನ್ನು ನಾವು ತಿಳ್ಕೋಬಹುದಾಗಿದೆ. ವಿಷ ಆದರೆ ವಿದ್ವಾಂಸರ ಪ್ರಕಾರ ಶಾಂತಿ ಪುರಾಣದ ಕಥಾವಸ್ತು ಮಧ್ಯಮ ಗಾತ್ರವಾಗಿದೆ. ಆದಿಪುರಾಣದ ಮುಂದೆ ಇದು ತುಂಬ ನಿಸ್ತೇಜ, ಸಪ್ಪೆ ಅನಿಸುತ್ತೆ ಅನ್ನುವಂಥದ್ದು. ಇನ್ನು ಪೊನ್ನ ತನ್ನ ಕಾವ್ಯವನ್ನು ಪಂಡಿತರೂ ಮೂರ್ಖರೂ ಹೊಗಳುತ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ಕೊಂಡಿದ್ದಾನೆ. ಆದರೆ ರಂಶ್ರೀ ಮುಗುಳಿಯವರು ಶಾಂತಿ ಪುರಾಣ ಶ್ರೇಷ್ಠ ಕೃತಿಯಿಂದ ಹೊಗಳುವವರು ಇಲ್ಲ ಪಂಡಿತರಾದರೂ ಇರಬೇಕು, ಮೂರ್ಖರಾದರೂ ಇರಬೇಕು ಅಂತ ಹೇಳ್ಬಿಟ್ಟು ಅವ್ ಅವರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಆದರೆ ಧರ್ಮದ ವಿಚಾರ ಬಂದಾಗ ನಿಷ್ಠೆಯಿಂದ ಧರ್ಮದ ವಿಚಾರಗಳನ್ನು ಇವನು ಈ ಕೃತಿಯಲ್ಲಿ ಹೇಳಿರುವಂಥದ್ದು. ಹಾಗೆ ಒಬ್ಬ ಪಂಡಿತನಾಗಿರುವಂತಹ ಒಬ್ಬ ಕವಿ ರಚನೆ ಮಾಡಿರುವ ಹಾಗೆ, ಅಂದರೆ ಸುಂದರವಾದ ವರ್ಣನೆಗಳಿಲ್ಲ, ಆದರೆ ಪಂಡಿತ ಕವಿಗಳ ಹಾಗೆ ಆ ಕಾವ್ಯವನ್ನು ರಚನೆ ಮಾಡಿದ್ದಾನೆ. ಹೀಗಾಗಿ ಜೈನ ಧರ್ಮ ಏನು ಜೈನ ಧರ್ಮದ ಪ್ರತಿಪಾದಕರಿದ್ದಾರೋ ಅವರು ಇವನ ಒಂದು ಈ ಕೃತಿಯನ್ನು ತುಂಬ ಮೆಚ್ಕೊಳ್ತಾರೆ. ಯಾಕೆಂದರೆ ಜೈನ ಧರ್ಮದ ತತ್ವಗಳನ್ನು ಅವನು ಹೇಳಿರುವಂಥದ್ದನ್ನು ನೋಡಿ ಆ ಕೃತಿಯನ್ನು ಮೆಚ್ಕೊಳ್ತಾರೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಇನ್ನು ನೀವು ಇದ್ರ ಬಗ್ಗೆ ಹೆಚ್ಚಿನ ವಿಚಾರವನ್ನು ತಿಳ್ಕೋಬೇಕು ಅಂತಂದರೆ ರಂಶ್ರೀ ಮುಗುಳಿಯವ್ರದ್ದು ಕನ್ನಡ ಸಾಹಿತ್ಯ ಚರಿತ್ರೆ ಇರ್ಬೋದು, ಅಥವಾ ತಾಸು ಶಾಮರಾಯರದು ಕನ್ನಡ ಸಾಹಿತ್ಯ ಚರಿತ್ರೆ ಇರ್ಬೋದು, ಈ ಕೃತಿಗಳನ್ನ ಅಧ್ಯಯನ ಮಾಡ್ಬೋದು. ಇನ್ನು ಕನ್ನಡ ಸಾಹಿತ್ಯ ಚಾರಿತ್ರಿಕ ಹೆಜ್ಜೆಗಳು ವೈ ವೈ ಕೊಕ್ಕನವರಿಂದ ನೋಡ್ಬೋದು, ಅಥವಾ ಕನ್ನಡ ಸಾಹಿತ್ಯ ಚರಿತ್ರೆಯ ಸಂಪುಟಗಳು ಬೆಂಗಳೂರು ವಿಶ್ವವಿದ್ಯಾಲಯದ್ದು. ಹಾಗೆ ಡಿ ಎಲ್ ನರಸಿಂಹಾಚಾರ್ ಅವರು ಪೊನ್ನನ ಭುವನೇಕ ರಾಮಾಭ್ಯುದಯ ಅಂತ ಹೇಳ್ಬಿಟ್ಟು ಒಂದು ಕೃತಿಯನ್ನು ರಚಿಸಿದ್ದಾರೆ. ಹಾಗೆ ಪೊನ್ನನು ಕಾಳಿದಾಸನು ಅನ್ನುವಂಥ ಕೃತಿಯನ್ನು ರಚಿಸಿದ್ದಾರೆ. ಅವನ್ನೆಲ್ಲ ನೋಡಿದ್ರೆ ಹೆಚ್ಚಿನ ಮಾಹಿತಿಯನ್ನು ನೀವು ತಿಳ್ಕೋಬಹುದು. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.